ರಂಗೇರಿದೆ hubballi ಧಾರವಾಡ ಲೋಕಸಭಾ ಕ್ಷೇತ್ರದ ಚುನಾವಣಾ ರಣಕಣ. ಕ್ಷೇತ್ರದಲ್ಲಿ bjp ಅಭ್ಯರ್ಥಿ prahlad joshi ಭರ್ಜರಿ ಪ್ರಚಾರವನ್ನು ಕೈಗೊಂಡಿದ್ದಾರೆ. ನೋಡಿ, ಈಗ prahlad joshi ಅವರು ಐದನೇ ಬಾರಿ ಅಖಾಡಕ್ಕಿಳಿದಿದ್ದಾರೆ. ಗೆಲ್ಲುವ ವಿಶ್ವಾಸದಲ್ಲಿದ್ದಾರೆ. ತಾವು ಮಾಡಿದಂತಹ ಅಭಿವೃದ್ಧಿ ಕೆಲಸಗಳ ಮೇಲೆ ಅವರು ಚುನಾವಣೆಗೆ ಧುಮುಕ್ತಾರೆ. ನಾನು ಕೆಲಸ ಮಾಡಿಲ್ಲ ಎಂದು ನನ್ನ ವಿರೋಧಿಗಳು ಕೂಡ ಹೇಳಲ್ಲ. ಕ್ಷೇತ್ರದ ಮತ್ತಷ್ಟು ಅಭಿವೃದ್ಧಿಗಾಗಿ ಜನರು ನನ್ನನ್ನು ಗೆಲ್ಲಿಸ್ತಾರೆ. ಟಿವಿ ಫೈವ್ ಕನ್ನಡಕ್ಕೆ ಕೇಂದ್ರ ಸಚಿವ ಹಾಗೆ bjp ಯ ಅಭ್ಯರ್ಥಿ prahlad joshi ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಚೆಕ್ ಮಾಡಿಸ್ತೀನಿ, ನಾನು ಚೆಕ್ ಮಾಡಿಸಿ ಹೇಳ್ತೀನಿ, ಡೀಟೇಲ್ ಕೊಡು.
ಅವ್ರ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸದಸ್ಯರು. ಇದು ಮಹಾರಾಜ ಚೈತನ್ಯ.
ಇನ್ನು ಕೇಂದ್ರ ಸಚಿವ bjp ಅಭ್ಯರ್ಥಿ prahlad joshi ಜೊತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಧಾರವಾಡ ಲೋಕಸಭಾ ಚುನಾವಣೆ ಕಾವು ರಂಗೇರಿದೆ. ಐದನೇ ಬಾರಿಗೆ ಕೇಂದ್ರ ಸಚಿವ prahlad joshi ಅವರ ಅದೃಷ್ಟ ಪರೀಕ್ಷೆಗೆ ಇಳಿದರೆ ಯಾವ ರೀತಿಯಾಗಿ ಚುನಾವಣೆಯನ್ನ ತಯಾರಿ ನಡೆಸಿದ್ದಾರೆ ಅನ್ನೋದ್ರ ಬಗ್ಗೆ ಕೇಂದ್ರ ಸಚಿವ prahlad joshi ಅವರು ನಾನು ಮಾತಾಡ್ತೀನಿ. ಸರ್, ಯಾವ ರೀತಿ ಸಿದ್ಧತೆ ಮಾಡಿಕೊಂಡಿದ್ದೀರಿ ಸರ್? ಈಗಾಗಲೇ ನಾಲ್ಕು ಬಾರಿ ಜನರು ನಿಮ್ಗೆ ಆಶೀರ್ವಾದ ಮಾಡಿದರು, ಐದನೇ ಬಾರಿಗೆ ಮತ್ತೊಮ್ಮೆ ಜನರ ಬಳಿ ಹೋಗ್ತಿದ್ದೀರಿ.
ಮೊದಲನೇದಾಗಿ ನಾನು ಸಾಮಾನ್ಯವಾಗಿ ಮೊದಲನೇ ಚುನಾವಣೆ ಆದ ನಂತರ ಉಳಿದ ಯಾವ ಚುನಾವಣೆಗೂ ಚುನಾವಣೆ ತಯಾರು ಮಾಡಿಲ್ಲ. ನಾನು ಜನರ ಕೆಲಸ ಮಾಡ್ತೀನಿ, ಜನರ ಮಧ್ಯನೇ ಇರ್ತೇನೆ. ನಾನು ಈಗ ಮಂತ್ರಿ ಆದರೂ ಸಹಿತ ಈ ಕ್ಷೇತ್ರದ ಅಭಿವೃದ್ಧಿ, ಈ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಮಾತುಕತೆಗಳು, ಈ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಫೋನ್ ಮೂಲಕ ಮತ್ತು ಹದಿನೈದು ದಿವಸಕ್ಕೊಮ್ಮೆ ಹೀಗೆ ಬಂದಾಗ ವಿವಿಧ ತಾಲೂಕುಗಳಿಗೆ ಭೇಟಿ ಮತ್ತು ನಮ್ಮ ಅತ್ಯಂತ ವ್ಯವಸ್ಥಿತವಾದಂಥ ಆಫೀಸು, ಇದರೆಲ್ಲದರ ಮೂಲಕ ಸತತವಾಗಿ ನಮ್ಮದು ಜನರ, ನಾವು ಓಟಿಗಾಗಿ ಕೆಲಸ ಮಾಡೋದಿಲ್ಲ, ಕೆಲಸ ಮಾಡ್ತೀವಿ, ಅದರ ಪರವಾಗಿ ಅದರ ಬದಲಿಗೆ ನಮಗೆ ಜನ ಓಟು ಕೊಟ್ಟು ಆಶೀರ್ವಾದ ಮಾಡ್ತಾರೆ. ಹಾಗಾಗಿ ಚುನಾವಣೆ ತಯಾರಿ ಅಂತನ್ನೋದು ಅದೇನೋ ಒಂದಿಷ್ಟು ಫಿಸಿಕಲಿ ತಯಾರಿ ಮಾಡಬೇಕು, ಏಜೆಂಟ್ಗಳನ್ನು ಮಾಡಬೇಕು, ಆ ನಂತರ ಕರಪತ್ರ ಮುದ್ರಿಸಬೇಕು. ಇದು ಬಿಟ್ಟರೆ ಉಳಿದದ್ದು ಎಲ್ಲವೂ ಸಹಿತ ಜನ ಒಂದು ಇಲೆಕ್ಷನ್ದಲ್ಲಿ ಓಟ್ ಬೀಳ್ಬೇಕಂದ್ರೆ ಸತತ ಜನಸಂಪರ್ಕ ಇರಬೇಕು. ಆ ಜನಸಂಪರ್ಕ ನನ್ನದು ಸತತವಾಗಿದೆ. ಎರಡು ಸಂಗತಿ ನನ್ನ ಬಗ್ಗೆ ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ವಿರೋಧಿಗಳು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು, ಕೆಲಸ ಮಾಡಿಲ್ಲ ಅಂತ ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎರಡನೇದ್ದು, ಇವರು ಜನಕ್ಕೆ ಸಿಗಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾನು ಅನೇಕ ಸರ್ತಿ ಬೇರೆ ಬೇರೆ ದೇಶಕ್ಕೆ ಹೋಗಿದ್ದೆ, ಬ್ರಾಜಿಲ್ಗೆ ಹೋಗಿದ್ದೆ, ಆಸ್ಟ್ರೇಲಿಯಾಕ್ಕೆ ಹೋಗಿದ್ದೆ, ಅರ್ಜೆಂಟೀನಾಕ್ಕೆ ಹೋಗಿದ್ದೆ. ಆ ಹೋದಾಗೂ ಸಹಿತ ಅಧಿಕೃತ ಕೆಲಸದ ನಿಮಿತ್ತ ಒಂದು ಎರಡು ದಿವಸ ಅಷ್ಟೇ ಹೋಗಿದ್ದೆ ನಾನು. ಅಲ್ಲಿ ಬ ಫೋನ್ ಬಂದಾಗ ಸಹಿತ ನಾನು ಜನರ ಫೋನ್ ಅಟೆಂಡ್ ಮಾಡಿದ್ದೆ.
ಹಾಗಾಗಿ ಜನಸಂಪರ್ಕ, ಜನರ ಜೊತೆಗೆ ಒಡನಾಟ, ಇದು ನನ್ನ ಸಹಜ ಪ್ರಕ್ರಿಯೆ. ಓಟು ಜನ ಆಶೀರ್ವಾದ ರೂಪದಲ್ಲಿ ನನಗೆ ಕೊಡ್ತಾರಂತ ವಿಶ್ವಾಸ.
ಸರ್, ಯಾವ ವಿಷಯಗಳ ಮೇಲೆ ಈ ಬಾರಿ ಚುನಾವಣೆ ನಡೆಯುತ್ತೆ?
ಮೊದಲನೇದ್ದು ದೇಶದ ಅಭಿವೃದ್ಧಿ, ನರೇಂದ್ರ ಮೋದಿಯವರ ನೇತೃತ್ವ. ಕ್ಷೇತ್ರದಲ್ಲಿ ಕಳೆದ ನಾಲ್ಕು ಅವಧಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ನರೇಂದ್ರ ಮೋದಿ ಸರ್ಕಾರ ಬಂದ ನಂತರ ಈ ಕ್ಷೇತ್ರದಲ್ಲಿ ಆದಂಥ ಅಭಿವೃದ್ಧಿ ಮತ್ತು ಸ್ವಚ್ಛ ರಾಜಕಾರಣ. ಇವತ್ತಿನ ತನಕ ನಾನು ಅತ್ಯಂತ ವಿಶ್ವಾಸದಿಂದ ಹೇಳಬಲ್ಲೆ, ಒಂದೇ ಒಂದು ರೀತಿ ಕರಪ್ಷನ್ ಆರೋಪ ನನ್ನ ಮೇಲಿಲ್ಲ. ಯಾಕಂದರೆ ನಾನು ಯಾವುದೇ ಆ ರೀತಿಯ ನಡವಳಿಕೆಯನ್ನು ಮಾಡಿಲ್ಲ. ಎಲ್ಲಿಯೂ ಸಹಿತ ಇಲ್ಲಿರುವಂಥ ಅನೇಕ ರಸ್ತೆಗಳು, ನೈಂಟಿ ಪರ್ಸೆಂಟ್ ರಸ್ತೆಗಳು ಧಾರವಾಡ ಜಿಲ್ಲೆಯಲ್ಲಿ, hubballi ಧಾರವಾಡದಲ್ಲಿ ಆದದ್ದು ಭಾರತ ಸರ್ಕಾರದ ಯೋಜನೆಯಲ್ಲಿಯೇ ನಾವು ಮಾಡಿಸಿದ್ದೀವಿ. ಇಂಟೀರಿಯರ್ ರೋಡ್ಸ್ ಅಷ್ಟೇ ಕಾರ್ಪೊರೇಷನ್ ಮಾಡ್ಬೇಕು, ಮೇನ್ ರೋಡ್ ಎಲ್ಲ ನಾವು ಮಾಡಿಸಿದ್ದೀವಿ. ಇಷ್ಟೆಲ್ಲ ನಾವು ಮಾಡಿಸಿದ್ರು ನಾನು ಯಾವುದೇ ಯಾರ ಜೊತೆಗೂ ಯಾವ ರೀತಿ ವ್ಯವಹಾರವನ್ನು ಮಾಡೋದಿಲ್ಲ. ಇದು ನಂದು ಕ್ಲೀನ್, ಇವತ್ತಿನ ತನಕ ಕ್ಲೀನ್ಲೆಸ್ ನಾನು ಮೇಂಟೈನ್ ಮಾಡ್ಕೊಂಬಂದೇನೆ ಪೊಲಿಟಿಕ್ಸ್ ತನಕ. ಹಾಗಾಗಿ ಕ್ರಿಯಾಶೀಲ ಚಟುವಟ್ ಕ್ರಿಯಾಶೀಲತೆ, ಅಭಿವೃದ್ಧಿ, ನಾನ್ ಕರಪ್ಷನ್, ಇವು ಮೂರು ನನ್ನ ಪರವಾಗಿರುವಂಥ ಅಂಶಗಳು. ಜನ ಅದನ್ನು ನೋಡಿ ಓಟ್ ಹಾಕ್ತಾರೆ.
joshi ಅನ್ನೋದೊಂದು ಓಡುವ ಕುದುರೆ. ಆ ಓಡುವ ಕುದುರೆ ಕಟ್ಟಿ ಹಾಕಲಿಕ್ಕೆ ಈ ಬಾರಿ congress ನವರು ಒಂದು ರಣತಂತ್ರ ರೂಪಿಸಿದ್ದಾರೆ. ಅದು ಹಿಂದುಳಿದ ವರ್ಗದವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಸರ್.
ನೋಡಿ, ನನಗೆ ಹಿಂದುಳಿದ ವರ್ಗ, ಮುಂದುವರೆದ ವರ್ಗ ಇವ್ಯಾವುದೂ ಭಿನ್ನ ಭಿನ್ನ ಭೇದ ಇಲ್ಲ. ಎಲ್ಲ ವರ್ಗದವರು ನನಗೆ ನಾಲ್ಕು ಎಲೆಕ್ಷನ್ದಲ್ಲಿ ಓಟ್ ಹಾಕಿದ್ದಾರೆ. ಸೊ ಈ ಸರ್ತೇನು ಎಲ್ಲ ವರ್ಗದವರು ನನಗೆ ಓಟ್ ಹಾಕ್ತಾರೆ. ಮತ್ತು ಇದರೆಲ್ಲದಕ್ಕಿಂತ ಮುಖ್ಯವಾಗಿ ನರೇಂದ್ರ ಮೋದಿಯವರ ನೇತೃತ್ವ ಇದೆ. ದೇಶ ಮುಂದಿನ ದಿವಸಗಳಲ್ಲಿ ಅಭಿವೃದ್ಧಿ ಹೊಂದಿದ ದೇಶ ಆಗಿ ನಂಬರ್ ಒನ್ ಆಗಬೇಕು ಜಗತ್ತಿನಾಗ ಅಂದರೆ ನರೇಂದ್ರ ಮೋದಿಯವರು ಬರಬೇಕು ಅನ್ನೋದು ಜನರ ಮನಸ್ಸಿನಲ್ಲಿ ಸ್ಪಷ್ಟ ಇದೆ. ಮತ್ತು ಈ ಕ್ಷೇತ್ರವೂ ಸಹಿತ hubballi ಧಾರವಾಡ, ಧಾರವಾಡ ಜಿಲ್ಲೆ ಇದು ಇನ್ನೊಂದು ಲೆವೆಲ್ಗೆ ಅಭಿವೃದ್ಧಿ ಆಗ್ಬೇಕಂದ್ರೆ prahlad joshi ಇರಬೇಕು, ನರೇಂದ್ರ ಮೋದಿಯವರ ಜೊತೆಗೆ ಇಷ್ಟು ಕೆಲಸ ಮಾಡಿದ್ದಾರೆ ಅನ್ನುವಂಥ ಸ್ಪಷ್ಟ ಭಾವನೆ ಜನರಲ್ಲಿದೆ. ಇದು ನಾವು ಅನೇಕ ರೀತಿಯ ಅಧ್ಯಯನಗಳನ್ನು ಮಾಡಿ ಕಂಡುಕೊಂಡಿದ್ದೇವೆ. ನನಗೆ ಪೂರಾ ವಿಶ್ವಾಸ ಇದೆ, ಕನಿಷ್ಠ ನಾಲ್ಕು ಲಕ್ಷ ಓಟ್ನಲ್ಲಿ ನಾನು ಗೆಲ್ತೇನೆ.
Okay, thank you sir. ಈ ಬಾರಿ ಅಂತಂದರೆ ನಾನು ಅಭಿವೃದ್ಧಿಗಳ ವಿಷಯಗಳನ್ನು ಇಟ್ಟುಕೊಂಡು ಇಲ್ಲಿ ಅಂದರೆ ಚುನಾವಣೆ ಮಾಡ್ತೀನಿ, ನಾಲ್ಕು ಲಕ್ಷಗಳ ಮತಗಳ ಅಂತರಿಂದ ಈ ಬಾರಿ ಜಯ ಗಳಿಸ್ತೀನಿ ಅನ್ನೋದು prahlad joshi ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರ್ಗೊಪ್ಪ, ಟಿವಿ ಫೈವ್ hubballi.